ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ ದೇವಿ ಭಾಗವತದಲ್ಲಿ ಅಶ್ವಪತಿ ರಾಜನು ಮಾಡಿದ ಸಾವಿತ್ರಿಯ ಉಪಾಸನೆ ಫಲವಾಗಿ ಸಾವಿತ್ರಿ ಎಂಬ ಕನ್ಯೆಯ ಉತ್ಪತ್ತಿ, ಸತ್ಯವಾನನೊಂದಿಗೆ ಸಾವಿತ್ರಿಯ ವಿವಾಹ, ಸತ್ಯವಾನನ ಮೃತ್ಯು, ಸಾವಿತ್ರಿ ಮತ್ತು ಯಮರಾಜ ಸಂವಾದವೆಂಬ ಕಥಾಭಾಗಕ್ಕೆ ಸ್ವಾಗತ. ಭಗವಾನ್ ನಾರಾಯಣನು ಹೇಳಿದನು, ನಾರದನೇ, ರಾಜ ಅಶ್ವಪತಿಯು ವಿಧಿವತ್ತಾಗಿ ಭಗವತಿ ಸಾವಿತ್ರಿಯ ಪೂಜೆ ಮಾಡಿ ಈ ಸ್ತೋತ್ರದಿಂದ ಆಕೆಯನ್ನು ಸ್ತುತಿಸಿದಾಗ ದೇವಿಯು ಅವನ ಮುಂದೆ ಪ್ರಕಟಳಾದಳು. ಆಕೆಯ ಶ್ರೀ ವಿಗ್ರಹವು ಸಾವಿರಾರು ಸೂರ್ಯರು ಒಟ್ಟಿಗೆ ಉದಿಸಿದಂತೆ ಪ್ರಕಾಶಮಾನವಾಗಿತ್ತು. ಸಾವಿತ್ರಿ ದೇವಿಯು ಪ್ರಸನ್ನಳಾಗಿ ನಗುತ್ತಾ ಅಶ್ವಪತಿ ರಾಜನಲ್ಲಿ ತನ್ನ ಪುತ್ರನಲ್ಲಿ ಮಾತಾಡುತ್ತಿರುವಳು ಎಂಬಂತೆ ಇಂತೆಂದಳು. ಆಗ ದೇವಿ ಸಾವಿತ್ರಿಯ ಪ್ರಭೆಯಿಂದ ನಾಲ್ಕು ದಿಕ್ಕುಗಳು ಬೆಳಗುತ್ತಿದ್ದವು. ಸಾವಿತ್ರಿ ದೇವಿಯು ಹೇಳಿದಳು, ಮಹಾರಾಜ, ನಿನ್ನ ಮನೋರಥ ಹಾಗೂ ಅಭಿಲಾಷೆಯನ್ನು ನಾನು ಬಲ್ಲೆನು. ಆದ್ದರಿಂದ ಎಲ್ಲವನ್ನೂ ನಾನು ನಿಶ್ಚಿತವಾಗಿ ಕೊಡುವೆನು. ರಾಜನೇ, ನಿನ್ನ ಪರಮ ಸಾಧ್ವಿ ರಾಣಿಯು ಕನ್ಯೆಯನ್ನು ಬಯಸುತ್ತಿರುವಳು ಮತ್ತು ನೀನು ಪುತ್ರನನ್ನು ಇಚ್ಛಿಸುತ್ತಿರುವೆ. ಕ್ರಮವಾಗಿ ಎರಡು ನಿಮಗೆ ಪ್ರಾಪ್ತವಾಗಬಹುದು. ಹೀಗೆ ಹೇಳಿ ಸಾವಿತ್ರಿಯು ಬ್ರಹ್ಮಲೋಕಕ್ಕೆ ತೆರಳಿದಳು. ರಾಜನು ಅರಮನೆಗೆ ಮರಳಿದನು. ಮೊದಲಿಗೆ ಕನ್ಯೆಯ ಜನ್ಮವಾಯಿತು. ಭಗವತಿ ಸಾವಿತ್ರಿಯ ಉಪಾಸನೆಯಿಂದ ಹುಟ್ಟಿದ ಆ ಕನ್ಯೆಯ ಹೆಸರು ಸಾವಿತ್ರಿ ಎಂದೇ ಇಡಲಾಯಿತು. ಆಕೆಯು ಇನ್ನೊಬ್ಬಳು ಲಕ್ಷ್ಮಿಯೋ ಎಂಬಂತೆ ಸುಂದರಳಾಗಿದ್ದಳು. ಆ ಕನ್ಯೆಯು ಶುಕ್ಲಪಕ್ಷದ ಚಂದ್ರನಂತೆ ಬೆಳೆದಳು. ಸಮಯಾನುಸಾರ ಆ ಕನ್ಯೆಯಲ್ಲಿ ನವಯೌವನದ ಲಕ್ಷಣಗಳು ಕಾಣಿಸಿಕೊಂಡವು. ದ್ಯುಮತ್ಸೇನ ಕುಮಾರ ಸತ್ಯವಾನನನ್ನು ಪತಿಯನ್ನಾಗಿಸಿಕೊಳ್ಳಲು ಆಕೆ ಬಯಸುತ್ತಿದ್ದಳು. ಏಕೆಂದರೆ ಸತ್ಯವಾನನು ಸತ್ಯವಾದಿಯು, ಸುಶೀಲನು, ಅನೇಕ ಉತ್ತಮ ಗುಣಸಂಪನ್ನನೂ ಆಗಿದ್ದನು. ಅಶ್ವಪತಿ ರಾಜನು ಸಾಲಂಕೃತ ಕನ್ಯೆಯಾದ ಸಾವಿತ್ರಿಯನ್ನು ಸತ್ಯವಾನನಿಗೆ ಮದುವೆ ಮಾಡಿಕೊಟ್ಟನು. ಸತ್ಯವಾನನು ಬಹಳ ಸಂತಸದಿಂದ ಆ ಕನ್ಯೆಯನ್ನು ಪಡೆದು ತನ್ನ ಮನೆಗೆ ತೆರಳಿದನು. ಒಂದು ವರ್ಷ ಕಳೆದು ಹೋದ ಮೇಲೆ ಸತ್ಯ ಪರಾಕ್ರಮಿ ಸತ್ಯವಾನನು ತನ್ನ ತಂದೆಯ ಅಪ್ಪಣೆಯಂತೆ ಹರ್ಷದಿಂದ ಫಲ ಮತ್ತು ಉರುವಲು ತರಲಿಕ್ಕಾಗಿ ಕಾಡಿಗೆ ಹೋದನು. ಅವನ ಹಿಂದೆಯೇ ಸಾಧ್ವಿ ಸಾವಿತ್ರಿಯು ನಡೆದಳು. ದೈವವಶಾತ್ ಸತ್ಯವಾನನು ಮರದಿಂದ ಕೆಳಗೆ ಬಿದ್ದು ಪ್ರಾಣ ಪಕ್ಷಿಯು ಹಾರಿಹೋಯಿತು. ಮುನಿಯೇ, ಯಮರಾಜನು ಅಂಗುಷ್ಟ ಗಾತ್ರದ ಅವನ ಸೂಕ್ಷ್ಮ ಶರೀರವನ್ನು ತೆಗೆದುಕೊಂಡು ಯಮಲೋಕಕ್ಕೆ ನಡೆದನು. ಆಗ ಸಾಧ್ವಿ ಸಾವಿತ್ರಿಯು ಅವನನ್ನು ಹಿಂಬಾಲಿಸಿದಳು. ಸಂಯಮನಿ ಒಡೆಯ ಸಾಧುಶ್ರೇಷ್ಠ ಯಮರಾಜನು ತನ್ನ ಹಿಂದೆಯೇ ಬರುತ್ತಿರುವ ಸುಂದರಿ ಸಾವಿತ್ರಿಯನ್ನು ನೋಡಿ ಮಧುರ ಮಾತಿನಿಂದ ಆಕೆಯಲ್ಲಿ ಇಂತೆಂದನು. ಧರ್ಮರಾಜನು ಹೇಳುತ್ತಾನೆ, ಎಲೈ ಸಾವಿತ್ರಿಯೇ, ನೀನು ಈ ಮಾನವ ದೇಹದಿಂದ ಎಲ್ಲಿಗೆ ಬರುತ್ತಿರುವೆ? ಪತಿಯೊಡನೆ ಹೋಗುವ ನಿನಗೆ ಇಚ್ಛೆಯಿದ್ದರೆ ಮೊದಲು ಈ ಶರೀರವನ್ನು ತ್ಯಜಿಸು. ಮರ್ತ್ಯಲೋಕದ ಪ್ರಾಣಿಯು ಈ ಪಾಂಚಭೌತಿಕ ಶರೀರದೊಂದಿಗೆ ನನ್ನ ಲೋಕಕ್ಕೆ ಬರಲಾರನು. ನಶ್ವರ ವ್ಯಕ್ತಿಯು ನಶ್ವರ ಲೋಕಕ್ಕೆ ಹೋಗುವ ಅಧಿಕಾರಿಯಾಗಿರುವನು. ಸಾಧ್ವಿ, ನಿನ್ನ ಪತಿ ಸತ್ಯವಾನರು ಭಾರತ ವರ್ಷಕ್ಕೆ ಬಂದಿದ್ದನು. ಅವನ ಆಯಸ್ಸು ಈಗ ಪೂರ್ಣವಾಗಿ ಹೋಗಿದೆ. ಆದ್ದರಿಂದ ತಾನು ಮಾಡಿದ ಕರ್ಮದ ಫಲವನ್ನು ಅನುಭವಿಸಲಿಕ್ಕಾಗಿ ಈಗ ತನ್ನ ಲೋಕಕ್ಕೆ ಹೋಗುತ್ತಿರುವನು. ಪ್ರಾಣಿಯು ಕರ್ಮದಿಂದಲೇ ಹುಟ್ಟುವನು, ಕರ್ಮದಿಂದಲೇ ಸಾಯುವನು. ಸುಖ, ದುಃಖ, ಭಯ, ಶೋಕ ಇವೆಲ್ಲವೂ ಕರ್ಮಕ್ಕನುಸಾರವಾಗಿಯೇ ದೊರೆಯುತ್ತಾ ಇರುತ್ತವೆ. ಕರ್ಮದ ಪ್ರಭಾವದಿಂದ ಜೀವಿಯು ಇಂದ್ರನು ಆಗಬಲ್ಲನು. ತನ್ನ ಉತ್ತಮ ಕರ್ಮವು ಅವನನ್ನು ಬ್ರಹ್ಮಪುತ್ರನನ್ನಾಗಿಸಲು ಸಮರ್ಥವಾಗಿದೆ. ತನ್ನ ಶುಭ ಕರ್ಮದ ಸಹಾಯತೆಯಿಂದ ಪ್ರಾಣಿಯು ಶ್ರೀಹರಿಯ ದಾಸನಾಗಿ ಜನ್ಮ ಮರಣಾದಿ ವಿಕಾರಗಳಿಂದ ಮುಕ್ತನಾಗಬಲ್ಲನು. ಸಮಸ್ತ ಸಿದ್ಧಿಗಳು, ಅಮರತ್ವ ಹಾಗೂ ಶ್ರೀಹರಿಯ ಸಾಲೋಕ್ಯಾದಿ ನಾಲ್ಕು ವಿಧದ ಮುಕ್ತಿಗಳು ಕೂಡ ತನ್ನ ಶುಭಕರ್ಮದ ಪ್ರಭಾವದಿಂದ ಪಡೆಯಬಲ್ಲದು. ದೇವತೆ, ಮನು, ರಾಜೇಂದ್ರ, ಶಿವ, ಗಣೇಶ, ಮುನೀಂದ್ರ, ತಪಸ್ವಿ, ಕ್ಷತ್ರಿಯ, ವೈಶ್ಯ, ಮ್ಲೇಚ್ಛ, ಸ್ಥಾವರ, ಜಂಗಮ, ಪರ್ವತ, ರಾಕ್ಷಸ, ಕಿನ್ನರ, ಅಧಿಪತಿ, ವೃಕ್ಷ, ಪಶು, ಕಿರಾತ, ಅತ್ಯಂತ ಸೂಕ್ಷ್ಮ ಜಂತು, ಕೀಟ, ದೈತ್ಯ, ದಾನವ, ಅಸುರ ಇವೆಲ್ಲ ಯೋನಿಗಳು ಪ್ರಾಣಿಗಳಿಗೆ ತಮ್ಮ ಕರ್ಮಕ್ಕನುಸಾರ ದೊರೆಯುತ್ತಾ ಇರುತ್ತವೆ. ಇದರಲ್ಲಿ ಯಾವ ಸಂಶಯವೂ ಇಲ್ಲ. ಹೀಗೆ ಸಾವಿತ್ರಿಯಲ್ಲಿ ಹೇಳಿ ಯಮನು ಸುಮ್ಮನಾದನು. ಭಗವಾನ್ ನಾರಾಯಣನು ಹೇಳುತ್ತಾನೆ, ಮುನಿಯೇ, ಪತಿವ್ರತ ಸಾವಿತ್ರಿಯು ಯಮರಾಜನ ಮಾತನ್ನು ಕೇಳಿ ಪರಮ ಭಕ್ತಿಯಿಂದ ಅವನನ್ನು ಕೊಂಡಾಡಿ ಮತ್ತೆ ಅವನಲ್ಲಿ ನುಡಿದಳು. ಸಾವಿತ್ರಿಯು ಕೇಳಿದಳು, ಭಗವಾನ್, ಯಾವುದು ಕಾರ್ಯವಾಗಿದೆ? ಯಾವ ಕರ್ಮದ ಪ್ರಭಾವದಿಂದ ಏನಾಗುತ್ತದೆ? ಯಾವ ಫಲದಲ್ಲಿ ಯಾವ ಕರ್ಮವು ಕಾರಣವಾಗಿದೆ? ದೇಹ ಯಾರು? ದೇಹಿ ಯಾರು? ಅಥವಾ ಜಗತ್ತಿನಲ್ಲಿ ಪ್ರಾಣಿಯು ಯಾರ ಪ್ರೇರಣೆಯಿಂದ ಕರ್ಮ ಮಾಡುವನು? ಜ್ಞಾನ, ಬುದ್ಧಿ, ಶರೀರಧಾರಿಗಳ ಪ್ರಾಣ, ಇಂದ್ರಿಯಗಳು, ಅವುಗಳ ಲಕ್ಷಣ, ದೇವತೆ, ಭೋಕ್ತ, ಭೂಜಯಿತ, ಭೋಜ್ಯ, ನಿಷ್ಕೃತಿ ಹಾಗೂ ಜೀವ ಮತ್ತು ಪರಮಾತ್ಮ ಇವೆಲ್ಲವೂ ಯಾರು ಮತ್ತು ಏನು ಆಗಿದೆ? ಇದೆಲ್ಲವನ್ನು ತಿಳಿಸುವ ಕೃಪೆ ಮಾಡಿರಿ. ಧರ್ಮರಾಜನು ಹೇಳಿದನು, ಸಾಧ್ವಿ ಸಾವಿತ್ರಿಯೇ, ಕರ್ಮವು ಶುಭ ಮತ್ತು ಅಶುಭ ಎಂಬ ಎರಡು ಪ್ರಕಾರದ್ದಾಗಿದೆ. ವೇದೋಕ್ತ ಕರ್ಮಗಳು ಶುಭವಾಗಿವೆ. ಅವುಗಳ ಪ್ರಭಾವದಿಂದ ಪ್ರಾಣಿಗಳು ಶ್ರೇಯಸ್ಸಿಗೆ ಭಾಗಿಗಳಾಗುತ್ತಾರೆ. ವೇದದಲ್ಲಿ ಸ್ಥಾನವಿಲ್ಲದ ಅಶುಭ ಕರ್ಮಗಳು ನರಕಪ್ರದವಾಗಿವೆ.
ದೇವತೆಗಳ ಸಂಕಲ್ಪರಹಿತ ಅಹೈತುಕವಾಗಿ ಮಾಡುವ ಸೇವೆಯನ್ನು ಕರ್ಮ ನಿರ್ಮೂಲ ರೂಪ ಎಂದು ಹೇಳುತ್ತಾರೆ. ಇಂತಹ ಸೇವೆಯೇ ಇಷ್ಟ ದೇವರ ಕುರಿತು ಶ್ರೇಷ್ಠ ಭಕ್ತಿಯನ್ನು ಕರುಣಿಸುವುದು. ಯಾರು ಕರ್ಮ ಫಲದ ಭೋಕ್ತ ಆಗಿದ್ದಾನೆ ಮತ್ತು ಯಾರು ನಿರ್ಲಿಪ್ತರು? ಇದರ ಉತ್ತರ ಹೀಗಿದೆ. ಬ್ರಹ್ಮನ ಉಪಾಸನೆ ಮಾಡುವ ಮನುಷ್ಯನು ಮುಕ್ತನಾಗುತ್ತಾನೆ. ಜನ್ಮ, ಮೃತ್ಯು, ಜರ, ವ್ಯಾಧಿ, ಭಯ, ಶೋಕ ಇವು ಇವನ ಮೇಲೆ ಪ್ರಭಾವ ಬೀರಲಾರವು ಎಂದು ಶ್ರುತಿ ವಚನವಿದೆ. ಸಾಧ್ವಿ, ಶ್ರುತಿಯಲ್ಲಿ ಭಕ್ತಿಯನ್ನು ನಿರ್ವಾಣಪ್ರದ ಮತ್ತು ಸಾರೂಪ್ಯಪ್ರದ ಎಂದು ಎರಡು ವಿಧವಾಗಿ ತಿಳಿಸಲಾಗಿದೆ. ಇದರಲ್ಲಿ ಯಾರ ವಿರೋಧವೂ ಇಲ್ಲ. ಮನುಷ್ಯನು ಇವೆರಡಕ್ಕೂ ಅಧಿಕಾರಿಯಾಗಿದ್ದಾನೆ. ವೈಷ್ಣವರಿಗೆ ಭಗವಾನ್ ಶ್ರೀಹರಿಯ ಸಾರೂಪ್ಯವನ್ನು ಕರುಣಿಸುವ ಭಕ್ತಿಯು ಇಷ್ಟವಾಗಿದೆ. ಇತರ ಬ್ರಹ್ಮಜ್ಞಾನಿಗಳು ನಿರ್ವಾಣಪ್ರದ ಭಕ್ತಿಯನ್ನು ಬಯಸುತ್ತಾರೆ. ಕರ್ಮವು ಬೀಜ ರೂಪವಾಗಿದ್ದು ನಿರಂತರ ಫಲವನ್ನು ಕೊಡುವುದು ಇದರ ಸಹಜ ಗುಣವಾಗಿದೆ. ಇದು ಯಾವುದೇ ಬೇರೆ ವಸ್ತುವಲ್ಲ, ಆದರೆ ಪರಮಾತ್ಮ ಭಗವಾನ್ ಶ್ರೀಹರಿ ಹಾಗೂ ಭಗವತಿ ಪ್ರಕೃತಿಯ ರೂಪವೇ ಆಗಿದೆ. ದೇವಿ ಪ್ರಕೃತಿಯು ಮಾಯಾ ವಿಶಿಷ್ಟ ಬ್ರಹ್ಮ ಸ್ವರೂಪಳಾಗಿದ್ದಾಳೆ. ಕರ್ಮವು ಆಕೆಯಿಂದಲೇ ಉತ್ಪನ್ನವಾಗಿದೆ. ದೇಹವಾದರೂ ಸದಾ ನಶ್ವರವಾಗಿದೆ. ಪೃಥಿವಿ, ತೇಜ, ಜಲ, ವಾಯು, ಆಕಾಶ ಈ ಪಂಚಭೂತಗಳು ಸೂತ್ರ ರೂಪವಾಗಿವೆ. ಪರಮಾತ್ಮನ ಸೃಷ್ಟಿ ಪ್ರಕರಣದಲ್ಲಿ ಇವುಗಳ ಉಪಯೋಗವಾಗುತ್ತದೆ. ಕರ್ಮ ಮಾಡುವ ಜೀವಿಯು ದೇಹಿಯಾಗಿದ್ದಾನೆ. ಅವನೇ ಭೋಕ್ತ ಮತ್ತು ಅಂತರ್ಯಾಮಿ ರೂಪದಿಂದ ಭೋಜಗಿತಾನೂ ಆಗಿದ್ದಾನೆ. ಸುಖ ದುಃಖಗಳ ಸಾಕ್ಷಾತ್ ಸ್ವರೂಪವೇ ವೈಭವವಾಗಿದೆ. ಅದರ ಇನ್ನೊಂದು ಹೆಸರು ಭೋಗವಾಗಿದೆ. ಮುಕ್ತಿಯನ್ನು ನಿಷ್ಕೃತಿ ಎಂದು ಹೇಳುವರು. ಸದಸತ್ ವಿವೇಕವನ್ನು ಜ್ಞಾನವೆಂದು ಹೇಳುತ್ತಾರೆ. ಈ ಜ್ಞಾನದಲ್ಲಿ ಅನೇಕ ಭೇದಗಳಿವೆ. ಘಟ, ಘಟಾದಿ ವಿಷಯಗಳು ಹಾಗೂ ಅವುಗಳ ಭೇದಗಳು ಜ್ಞಾನದ ಭೇದದಲ್ಲಿ ಕಾರಣವೆಂದು ಹೇಳಲಾಗುತ್ತದೆ. ವಿವೇಚನಮಯಿ ಶಕ್ತಿಯನ್ನು ಬುದ್ಧಿ ಎಂದು ಹೇಳುತ್ತಾರೆ. ಶ್ರುತಿಯಲ್ಲಿ ಇದು ಜ್ಞಾನ ಬೀಜ ಎಂದು ಪ್ರಸಿದ್ಧವಾಗಿದೆ. ವಾಯುವಿನ ವಿಭಿನ್ನ ರೂಪಗಳೇ ಪ್ರಾಣಗಳಾಗಿವೆ. ಇವುಗಳ ಪ್ರಭಾವದಿಂದ ಪ್ರಾಣಿಗಳ ಶರೀರದಲ್ಲಿ ಶಕ್ತಿಯು ಸಂಚಾರವಾಗುತ್ತದೆ. ಇಂದ್ರಿಯಗಳಲ್ಲಿ ಪ್ರಮುಖವು ಪರಮಾತ್ಮನ ಅಂಶವು, ಸಂಶಯಾತ್ಮಕ ಕರ್ಮಗಳ ಪ್ರೇರಕವು, ಪ್ರಾಣಿಗಳಿಗೆ ದುರ್ನಿವಾರ್ಯವು, ಅನಿರೂಪ್ಯವು, ಅದೃಶ್ಯವು, ಬುದ್ಧಿಯ ವಿರೋಧಿಯೂ ಆದುದನ್ನು ಮನಸ್ಸು ಎಂದು ಹೇಳುತ್ತಾರೆ. ಇದು ಶರೀರಧಾರಿಗಳ ಅಂಗವು, ಸಮಸ್ತ ಕರ್ಮಗಳ ಪ್ರೇರಕವೂ ಆಗಿದೆ. ಇದೇ ಇಂದ್ರಿಯಗಳನ್ನು ವಿಷಯಗಳಲ್ಲಿ ತೊಡಗಿಸಿ ದುಃಖಿಯಾಗಿಸುವ ಕಾರಣದಿಂದ ಶತ್ರು ರೂಪವಾಗುತ್ತದೆ. ಸತ್ಕಾರ್ಯಗಳಲ್ಲಿ ತೊಡಗಿಸಿ ಸುಖಿಯಾಗಿಸುವ ಕಾರಣದಿಂದ ಮಿತ್ರ ರೂಪವಾಗುತ್ತದೆ.
ಕಣ್ಣು, ಕಿವಿ, ಮೂಗು, ಚರ್ಮ, ನಾಲಿಗೆ ಇವುಗಳು ಇಂದ್ರಿಯಗಳು. ಸೂರ್ಯ, ವಾಯು, ಪೃಥಿವಿ, ಬ್ರಹ್ಮ ಇವ ಮೊದಲಾದವರು ಇಂದ್ರಿಯಗಳ ದೇವತೆಗಳೆಂದು ಹೇಳುವರು. ಪ್ರಾಣ ಹಾಗೂ ದೇಹಾದಿಗಳನ್ನು ಧಾರಣ ಮಾಡುವವನಿಗೆ ಜೀವ ಎಂಬ ಸಂಜ್ಞೆ ಇದೆ. ಪ್ರಕೃತಿಗೆ ಅತೀತನಾದ ಸರ್ವವ್ಯಾಪಿ ನಿರ್ಗುಣಿ ಬ್ರಹ್ಮನನ್ನು ಪರಮಾತ್ಮ ಎಂದು ಹೇಳುತ್ತಾರೆ. ಇವನು ಕಾರಣಗಳಿಗೂ ಕಾರಣನಾಗಿರುವನು. ಮಗಳೇ, ನೀನು ಕೇಳಿದುದೆಲ್ಲವನ್ನು ನಾನು ಶಾಸ್ತ್ರಾನುಸಾರ ತಿಳಿಸಿದೆ. ಈ ವಿಷಯವು ಜ್ಞಾನಿಗಳಿಗೆ ಪರಮ ಜ್ಞಾನಮಯವಾಗಿದೆ. ಈಗ ನೀನು ಸುಖವಾಗಿ ಮರಳಿ ಹೋಗು. ಸಾವಿತ್ರಿಯು ಹೇಳಿದಳು, ಪ್ರಭೋ, ನೀವು ಜ್ಞಾನದ ಆಳವಾದ ಸಮುದ್ರರಾಗಿರುವಿರಿ. ಈಗ ನಾನು ಈ ನನ್ನ ಪ್ರಾಣನಾಥ ಮತ್ತು ನಿಮ್ಮನ್ನು ಬಿಟ್ಟು ಹೇಗೆ ಹೋಗಲಿ? ನಾನು ಕೇಳುವುದೆಲ್ಲವನ್ನೂ ತಿಳಿಸುವ ಕೃಪೆ ಮಾಡಬೇಕು. ಜೀವನು ಯಾವ ಕರ್ಮಗಳ ಪ್ರಭಾವದಿಂದ ಯಾವ ಯಾವ ಯೋನಿಗಳಲ್ಲಿ ಹೋಗುತ್ತಾನೆ? ಅಯ್ಯ, ಯಾವ ಕರ್ಮಗಳು ಸ್ವರ್ಗಪ್ರದವಾಗಿವೆ ಮತ್ತು ಯಾವುದು ನರಕಪ್ರದವಾಗಿದೆ? ಯಾವ ಕರ್ಮದಿಂದ ಮನುಷ್ಯನು ಮುಕ್ತನಾಗುವನು? ಗುರುದೇವನಲ್ಲಿ ಭಕ್ತಿಯು ಉಂಟಾಗಲು ಯಾವ ಕರ್ಮ ಕಾರಣವಾಗುತ್ತದೆ? ಯಾವ ಕರ್ಮದಿಂದ ಪ್ರಾಣಿಯು ಯೋಗಿಯಾಗುವನು ಮತ್ತು ಯಾವ ಕರ್ಮ ಫಲದಿಂದ ರೋಗಿಯಾಗುವನು? ದೀರ್ಘಜೀವಿ ಹಾಗೂ ಅಲ್ಪಜೀವಿಯಾಗಲು ಯಾವ ಯಾವ ಕರ್ಮಗಳು ಪ್ರೇರಕವಾಗಿವೆ? ಯಾವ ಕರ್ಮದಿಂದ ಪ್ರಾಣಿ ಸುಖಿಯಾಗುತ್ತಾನೆ ಹಾಗೂ ಯಾವ ಕರ್ಮದಿಂದ ದುಃಖಿಯಾಗುವನು? ಯಾವ ಕರ್ಮದಿಂದ ಮನುಷ್ಯನು ವಿಕಲಾಂಗ, ಒಕ್ಕಣ್ಣ, ಮೂಗ, ಕುರುಡ, ಹೆಳವ, ಉನ್ಮಾದಿ, ಹುಚ್ಚ ಮತ್ತು ಅತ್ಯಂತ ಲೋಭಿ, ಕಳ್ಳನಾಗುತ್ತಾನೆ? ಸಿದ್ಧಿ ಹಾಗೂ ಸಾಲೋಕ್ಯಾದಿ ಮುಕ್ತಿಗಳು ದೊರೆಯಲು ಯಾವ ಕರ್ಮವು ಸಹಾಯಕವಾಗಿದೆ? ಯಾವ ಕರ್ಮದ ಪ್ರಭಾವದಿಂದ ಪ್ರಾಣಿ ಬ್ರಾಹ್ಮಣನಾಗುತ್ತಾನೆ ಮತ್ತು ಯಾವ ಕರ್ಮದಿಂದ ತಪಸ್ವಿಯಾಗುತ್ತಾನೆ? ಸ್ವರ್ಗಾದಿ ಭೋಗಗಳು ದೊರೆಯಲು ಯಾವ ಕಾರ್ಯ ಸಾಧನೆಯಾಗಿದೆ? ಯಾವ ಕರ್ಮದಿಂದ ಪ್ರಾಣಿಯು ವೈಕುಂಠಕ್ಕೆ ಹೋಗುವನು? ಬ್ರಹ್ಮನ್, ಗೋಲೋಕವು ನಿರಾಮಯ ಮತ್ತು ಸಮಸ್ತ ಸ್ಥಾನಗಳಿಗಿಂತ ಉತ್ತಮ ಧಾಮವಾಗಿದೆ. ಯಾವ ಕರ್ಮದಿಂದ ಅದು ದೊರೆಯಬಲ್ಲದು? ಎಷ್ಟು ಪ್ರಕಾರದ ನರಕಗಳಿವೆ? ಅದರ ಸಂಖ್ಯೆ ಮತ್ತು ಹೆಸರುಗಳೇನು? ಯಾರು ಯಾವ ನರಕಕ್ಕೆ ಹೋಗುತ್ತಾನೆ ಮತ್ತು ಎಷ್ಟು ಸಮಯದವರೆಗೆ ಅಲ್ಲಿ ಯಾತನೆ ಅನುಭವಿಸುವನು? ಯಾವ ಕರ್ಮದ ಫಲದಿಂದ ಪಾಪಿಗಳ ಶರೀರದಲ್ಲಿ ಯಾವ ಯಾವ ವ್ಯಾಧಿಗಳು ಉತ್ಪನ್ನವಾಗುತ್ತವೆ? ಮಹಾತ್ಮ, ನಾನು ಕೇಳಿದ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸುವ ಕೃಪೆ ಮಾಡಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.